ನಮಸ್ಕಾರ ಸ್ನೇಹಿತರೆ, ಎಜುನೆಟ್ಸ್ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಈಗಾಗಲೇ ಎರಡು ಸಾವಿರದ ಇಪ್ಪತ್ನಾಲ್ಕರ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯ ಅಧಿಸೂಚನೆ ಪ್ರಕಟಗೊಂಡಿದ್ದು, ಇದೀಗ ಆನ್ಲೈನ್ ಮೂಲಕ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಏಪ್ರಿಲ್ ಹದಿನೈದರಿಂದ ಮೇ ಹದಿನೈದರವರೆಗೆ ಆನ್ಲೈನ್ ಮೂಲಕ ಅರ್ಜಿಗಳನ್ನು ಭರ್ತಿ ಮಾಡೋದಕ್ಕೂ ಕೂಡ ಅವಕಾಶವನ್ನು ಕಲ್ಪಿಸಿಕೊಡಲಾಗಿದ್ದು, ಕರ್ನಾಟಕ ಟಿಇಟಿ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಹೇಗೆ ಅರ್ಜಿಯನ್ನು ಸಲ್ಲಿಸೋದು, ಏನೇನು ದಾಖಲೆಗಳು ಬೇಕಾಗುತ್ತೆ, ಏನೇನು ಮಾಹಿತಿಗಳನ್ನು ಭರ್ತಿ ಮಾಡಬೇಕಾಗುತ್ತೆ, ಹಂತ ಹಂತವಾಗಿ ಆನ್ಲೈನ್ ಮೂಲಕ ಅರ್ಜಿ ಭರ್ತಿ ಮಾಡುವ ಎಲ್ಲ ವಿವರಗಳ ಡೆಮೋವನ್ನು ಮತ್ತೆ ಮೊಬೈಲ್ ಮೂಲಕ ಸುಲಭವಾಗಿ ಹೇಗೆ ನೀವು ಟಿಇಟಿಗೆ ಅಪ್ಲಿಕೇಶನ್ ಹಾಕಬಹುದು ಅನ್ನುವಂಥ ಎಲ್ಲ ವಿವರಗಳನ್ನು ತಿಳಿಸ್ಕೊಡುವ ಪ್ರಯತ್ನವನ್ನ ಈ ವಿಡಿಯೋ ಮೂಲಕ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಪೂರ್ವದಲ್ಲಿ ನೀವೇನಾದರೂ ಎಜುನೆಟ್ಸ್ಗೆ ಹೊಸಬರಾಗಿದ್ರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ಗಮನಿಸಿದ್ರೆ ನಾನು ಮೊದಲಿಗೆ ಗೂಗಲ್ನಲ್ಲಿ ಸ್ಕೂಲ್ ಎಜುಕೇಷನ್ ಅಂತ ಸರ್ಚ್ ಮಾಡ್ತಾ ಇದ್ದೀನಿ. ನೀವು ಕೂಡ ನಿಮ್ಮ ಮೊಬೈಲ್ನ ಗೂಗಲ್ ಅಥವಾ ಕ್ರೋಮ್ನಲ್ಲಿ ಸ್ಕೂಲ್ ಎಜುಕೇಷನ್ ಅಂತ ಸರ್ಚ್ ಮಾಡಿ. ಅದಾದ ನಂತರ ನಿಮಗೆ school education, C S L, Karnataka ಸರ್ಕಾರ, ಆರ್ ಟಿ ಅಡ್ಮಿಷನ್ ಡಾಕ್ಯುಮೆಂಟ್ಸ್ ಅನ್ನುವಂಥ ಒಂದಿಷ್ಟು ಬೇರೆ ಬೇರೆದಂಥ ಇಂಟರ್ಫೇಸ್ಗಳು ಓಪನ್ ಆಗುತ್ತೆ. ಆ ಪೈಕಿ ಸಿ ಎಸ್ ಎಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೆಂಟ್ರಲೈಸ್ಡ್ ಅಡ್ಮಿಷನ್ ಸೆಲ್ ಅಂತ ಏನಿದೆ ಆ ಸಿ ಎಸ್ ಎಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕೆಲವೊಂದ್ಸಲ ಇದು ಸರ್ವರ್ ಸಮಸ್ಯೆ ಇರೋದ್ರಿಂದ ನೀವು ಸ್ಕೂಲ್ ಎಜುಕೇಷನ್ ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರು ಕೂಡ ಇದು ನೇರವಾಗಿ ನಮಗೆ ರೀಚ್ ಆಗೋದಿಲ್ಲ. ಹಾಗಾಗಿ ನಾನು ನೇರವಾದ ಲಿಂಕನ್ನು, ಅರ್ಜಿ ಸಲ್ಲಿಸುವ ಲಿಂಕನ್ನು ಕಾಪಿ ಮಾಡ್ಕೊಂಡಿದ್ದೀನಿ. ಆ ಲಿಂಕನ್ನೇ ನಾನಿಲ್ಲಿ ಪೇಸ್ಟ್ ಮಾಡಿಕೊಂಡು ಮೂವ್ ಆನ್ ಆಗ್ತಾ ಇದ್ದೀನಿ. ನೇರವಾದ ಲಿಂಕನ್ನು ನಿಮಗೆ ನಂತರದಲ್ಲಿ ನಾನು ಪ್ರೊವೈಡ್ ಮಾಡ್ತೀನಿ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. Because ನಾನು ನೇರವಾಗಿ ಲಿಂಕ್ ಮೇಲೆ ಕ್ಲಿಕ್ ಮಾಡಿಕೊಂಡು ಅರ್ಜಿಯನ್ನು ಸಲ್ಲಿಸುವಂತಹ ಒಂದು ಪ್ರಕ್ರಿಯೆಯನ್ನು ಆರಂಭಿಸ್ತಾ ಇದ್ದೀನಿ. ಗಮನಿಸಿದ್ರಿ. ಸೊ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಸಂಬಂಧಪಟ್ಟಂತೆ online application for Karnataka T E T ಎರಡು ಸಾವಿರದ ಇಪ್ಪತ್ನಾಲ್ಕು ಅಂತ ಬರುತ್ತೆ. ಸೊ ಇದರ ನೇರವಾದ ಲಿಂಕನ್ನು ನಾನು ನಂತರದಲ್ಲಿ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಪ್ರೊವೈಡ್ ಮಾಡಿರ್ತೀನಿ. ಮೊದಲಿಗೆ ಹಂತ ಹಂತವಾಗಿ ಯಾವುದೇ ತಪ್ಪಿಲ್ಲದೆ ಹೇಗೆ ಎಲ್ಲ ವಿವರಗಳನ್ನು ಭರ್ತಿ ಮಾಡಿ ಟಿ ಇ ಟಿ ಅರ್ಜಿ ಸಲ್ಲಿಸೋದು ಅನ್ನುವಂಥದ್ದು ಮಾಹಿತಿಯನ್ನು ನೋಡ್ಕೊಳ್ಳಿ. ನಂತರದಲ್ಲಿ ನಾನು ನಿಮಗೆ ಏನು ಮಾಡಬೇಕು ನೆಕ್ಸ್ಟ್ ಪ್ರೊಸೆಸಲ್ಲಿ ಅನ್ನುವಂಥ ವಿವರಗಳನ್ನು ಕೂಡ ತಿಳಿಸ್ಕೊಡ್ತೀನಿ. Online application for Karnataka T E T ಎರಡು ಸಾವಿರದ ಇಪ್ಪತ್ನಾಲ್ಕು ಅಂತ ಮೊದಲ ಲಿಂಕ್ ಏನು ಕಾಣಿಸ್ತಾ ಇದೆ ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ತಾ ಇದ್ದೀನಿ. ಅದರ ಮೇಲೆ ಕ್ಲಿಕ್ ಮಾಡಿಕೊಂಡ ನಂತರ ಇಲ್ಲಿ ಯೂಸರ್ ನೇಮ್ ಪಾಸ್ವರ್ಡನ್ನು ಕೇಳುತ್ತೆ. ಸೊ ನಾವು ಮೊದಲಿಗೆ ಇಲ್ಲಿ ನ್ಯೂ ಯೂಸರ್ ಅಂತ ಇದೆ ನೋಡಿ, ಮೊದಲಿಗೆ ಅಕೌಂಟನ್ನು ಕ್ರಿಯೇಟ್ ಮಾಡ್ಕೊಳ್ಬೇಕು. ನ್ಯೂ ಯೂಸರ್ ಆದ ನಂತರ ನಾವು ಲಾಗಿನ್ ಆಗಿ ಅಪ್ಲೈ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ನಾನು ನ್ಯೂ ಯೂಸರ್ ಮೇಲೆ ಕ್ಲಿಕ್ ಮಾಡ್ಕೊಳ್ತಾ ಇದ್ದೀನಿ ಮೊದಲಿಗೆ. ಸೊ ಇಲ್ಲಿ ಸರಿಯಾಗಿ ನಿಮ್ಮ ಎಲ್ಲ ವಿವರಗಳನ್ನು ಕೂಡ ನಾವಿಲ್ಲಿ ಭರ್ತಿ ಮಾಡಬೇಕಾಗತ್ತೆ. ಕ್ಯಾಂಡಿಡೇಟ್ ನೇಮ್ ಇರಬಹುದು, ಆಧಾರ್ ನಂಬರ್ ಇರ್ಬೋದು, ಆಮೇಲೆ ಕನ್ಫರ್ಮ್ ಆಧಾರ್ ನಂಬರ್ ಇರ್ಬೋದು, mobile number, email I D, user name, password ಎಲ್ಲವನ್ನು ಕೂಡ ನಾವಿಲ್ಲಿ ಭರ್ತಿ ಮಾಡಬೇಕಾಗತ್ತೆ. ಹಾಗಾಗಿ ನಾನು ಮೊದಲಿಗೆ ಇಲ್ಲಿ ನಿಮಗೊಂದು ಡೆಮೋನ ತೋರಿಸ್ತೀನಿ. ಕಂಪ್ಲೀಟ್ಲಿ ಅಪ್ಲಿಕೇಶನ್ ಹಾಕೋದು ಹೇಗೆ ಅನ್ನುವಂಥ ಒಂದು ಡೆಮೋನ ತೋರಿಸ್ಬಿಡ್ತೀನಿ. ಹಾಗಾಗಿ ನಾನಿಲ್ಲಿ ಒಂದು ನೇಮನ್ನು ಯೂಸ್ ಮಾಡ್ತಾ ಇದ್ದೀನಿ, ಪ್ರಕಾಶ್ ರಾಥೋಡ್ ಅಂತ ಹೇಳಿ. ನಿಮ್ಮ S S L C marks ಕಾರ್ಡ್ನಲ್ಲಿ ಹೇಗಿದೆ ಅದೇ ಥರ ನೀವು ಇಲ್ಲಿ ನೇಮನ್ನು ಮೆನ್ಷನ್ ಮಾಡಬೇಕಾಗುತ್ತೆ. ಯಾವುದೇ ತಪ್ಪುಗಳಿಲ್ಲದಂತೆ ನೀವು ಇಲ್ಲಿ ಭರ್ತಿ ಮಾಡಿ. ನಂತರದಲ್ಲಿ ಆಧಾರ್ ನಂಬರನ್ನು ಕೇಳ್ತಾ ಇದ್ದಾರೆ. ಆಧಾರ್ ನಂಬರನ್ನು ನಾನು ಮೆನ್ಷನ್ ಮಾಡ್ತಾ ಇದ್ದೀನಿ. Five four seven double zero five one two three four ಅನ್ನುವಂಥ ಆಧಾರ್ ನಂಬರನ್ನು ಮೆನ್ಷನ್ ಮಾಡ್ತಾ ಇದ್ದೀನಿ. ಗಮನಿಸಿದ್ರೆ ಆಧಾರ್ ನಂಬರನ್ನು ಮೆನ್ಷನ್ ಮಾಡಿದ್ದೀನಿ ನಾನು. ಅದಾದಮೇಲೆ ಮತ್ತೊಂದು ಸಲ ಕನ್ಫರ್ಮೇಷನ್ ಕೇಳ್ತಾ ಇದ್ದಾರೆ ಆಧಾರ್ ನಂಬರನ್ನು. ಮೇಲ್ಗಡೆ ಇರುವಂಥ ಆಧಾರ್ ನಂಬರನ್ನೇ ಮತ್ತೊಂದು ಸಲ ನಾನು ಇಲ್ಲಿ ಕನ್ಫರ್ಮ್ ಮಾಡ್ತಾ ಇದ್ದೀನಿ. Five four seven double zero five one two three four six five ಅನ್ನುವಂಥ ಆಧಾರ್ ನಂಬರ್ನ ಕನ್ಫರ್ಮ್ ಮಾಡಿದ್ದೀನಿ. ನಂತರದಲ್ಲಿ ಮೊಬೈಲ್ ನಂಬರನ್ನು ಕೇಳ್ತಾ ಇದ್ದಾರೆ. ಮೊಬೈಲ್ ನಂಬರನ್ನು ಕೂಡ ನಾನು ಮೆನ್ಷನ್ ಮಾಡ್ತಾ ಇದ್ದೀನಿ. ಗಮನಿಸ್ತಾ ಇದ್ರಿ, seven two five nine seven eight two six two nine ಅನ್ನುವಂಥ ಮೊಬೈಲ್ ನಂಬರನ್ನು ಎಂಟರ್ ಮಾಡಿದ್ದೀನಿ. ಇಮೇಲ್ I ಡಿಯನ್ನು ಕೇಳ್ತಾ ಇದ್ದಾರೆ. ಇಮೇಲ್ I ಡಿಯನ್ನು ಕೂಡ ನಾವಿಲ್ಲಿ ಮೆನ್ಷನ್ ಮಾಡಬೇಕಾಗತ್ತೆ. ಗಮನಿಸ್ತಾ ಇದ್ರಿ, ನೀವು ಸರಿಯಾದ ಇಮೇಲ್ I ಡಿಯನ್ನೇ ಮೆನ್ಷನ್ ಮಾಡಬೇಕಿಲ್ಲಿ. ನಿಮ್ಮ ಮೊಬೈಲ್ ನಂಬರ್ ಆಗಲಿ, ನಿಮ್ಮ ಹೆಸರಾಗಲಿ, ನಿಮ್ಮ ಎಲ್ಲ ವಿವರಗಳು ನಿಮ್ಮ ಅಂಕಪಟ್ಟಿಯಲ್ಲಿರುವಂತೆ ಇರಬೇಕಾಗುತ್ತೆ. ಹಾಗಾಗಿ ಯಾವುದೇ ತಪ್ಪುಗಳಾಗದ ರೀತಿಯಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸಬೇಕು. ಜೊತೆಗೆ ನಾವು ನಮಗೊಂದು ಯೂಸರ್ ನೇಮನ್ನು ಕ್ರಿಯೇಟ್ ಮಾಡಿಕೊಳ್ಬೇಕು. ಸೊ ನಾನು ಪ್ರಕಾಶ್ ರಾಥೋಡ್ ಅಂತ ಹೆಸರಿರೋದ್ರಿಂದ ಯೂಸರ್ ನೇಮನ್ನು ಪ್ರಕಾಶ್ ಆರ್ ಅಂತ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಗೆ ಯಾವ್ದು ಈಸಿ ಅನ್ಸುತ್ತೆ ಅದೇ ಹೆಸರನ್ನು ಇಟ್ಕೊಳ್ಳಿ. ನಿಮ್ಮ ಹೆಸರು ಜೊತೆಗೆ ನಿಮ್ಮ ಸರ್ನೇಮನ್ನು ಕೂಡ ನೀವು ಇಟ್ಕೊಳ್ಬೋದು, ಅಥವಾ ಬರೀ ಹೆಸರನ್ನು ಕೂಡ ಇಟ್ಕೊಳ್ಳೋದಕ್ಕೆ ಅವಕಾಶ ಇರುತ್ತೆ. ಪ್ರಕಾಶ್ ಆರ್ ಅಂತ ಕೊಡ್ತಾ ಇದ್ದೀನಿ. ಪಾಸ್ವರ್ಡ್ ಕೇಳ್ತಾ ಇದ್ದಾರೆ. ನಾನಿಲ್ಲಿ Prakash at one two three ಅಂತ ಒಂದು ಪಾಸ್ವರ್ಡನ್ನು ಕ್ರಿಯೇಟ್ ಮಾಡ್ಕೊಳ್ತಾ ಇದ್ದೀನಿ. ಗಮನಿಸ್ತಾ ಇದ್ರಿ ಅಂತ ಭಾವಿಸ್ಕೊಳ್ತೀನಿ. ಸೊ ಮತ್ತೊಂದ್ಸಲ ಕನ್ಫರ್ಮ್ ಪಾಸ್ವರ್ಡನ್ನು ಕೇಳ್ತಾ ಇದ್ದಾರೆ. Prakash at one two three ಅಂತ ನಾನು ಮತ್ತೊಂದ್ಸಲ ಪಾಸ್ವರ್ಡನ್ನು ಕನ್ಫರ್ಮ್ ಮಾಡ್ತಾ ಇದ್ದೀನಿ. ಸೊ ಅದಾದ ನಂತರ ಗೆಟ್ ಒ ಟಿ ಪಿ ಅಂತ ಬರುತ್ತೆ. ಗೆಟ್ ಒ ಟಿ ಪಿ ಕೊಟ್ಟಿದ್ದೀನಿ. ಎಸ್, ಈಗ ಒ ಟಿ ಪಿ ಕೂಡ ಸೆಂಡ್ ಆಗಿರುವಂಥದ್ದು. ಮೊಬೈಲ್ ನಂಬರಿಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿಯನ್ನು ನಮೂದಿಸಿದ ನಂತರ ನಾವು ಮತ್ತೆ ಫರ್ದರ್ ಪ್ರೊಸೆಸನ್ನು ಇಲ್ಲಿಂದ ಕಂಟಿನ್ಯೂ ಮಾಡೋದಕ್ಕೆ ನಮ್ಗೆ ಅವಕಾಶ ಸಿಗುತ್ತೆ. ನಾನೀಗ ಒ ಟಿ ಪಿಗಾಗಿ ವೇಟ್ ಮಾಡ್ತಾ ಇದ್ದೀನಿ. ನನಗೆ ಬಂದಿರುವಂಥ ಒ ಟಿ ಪಿ ಹೇಗಿದೆ ಅಂದರೆ ಎಮ್ ಝೆಡ್ ಎಲ್ ಅಂತ ಇದೆ. ಒಂದು ನಿಮಿಷ, ನಾನು ಅದನ್ನು ಸಂಪೂರ್ಣವಾಗಿ ಇಲ್ಲಿ ನಿಮಗೆ ಟೈಪ್ ಮಾಡಿ ತೋರಿಸ್ತಾ ಇದ್ದೀನಿ. M Z L T nine one U four ಅನ್ನುವಂಥದ್ದು. ನನಗೆ ಬಂದಿರುವಂಥ O T P M Z L T nine U four ಅನ್ನುವಂಥ ಒ ಟಿ ಪಿ ಆಗಿತ್ತು. ಸೇವ್ ಅಂತ ಕೊಡ್ತಾ ಇದ್ದೀನಿ. ಗಮನಿಸರಿ, your application number is seven nine two three five five four zero and user name is Prakash R ಅಂತ ಬಂದಿದೆ. ಇದನ್ನೊಂದು ಸ್ಕ್ರೀನ್ಶಾಟ್ ತಗೊಳ್ತಾ ಇದ್ದೀನಿ. ಸೊ ನನ್ನ ಅಕೌಂಟ್ ಕ್ರಿಯೇಟ್ ಆಗಿದೆ ಈಗ ಸಕ್ಸಸ್ಫುಲ್ ಆಗಿ. ಹಾಗಾಗಿ ಓಕೆ ಅಂತ ಕೊಡ್ತಾ ಇದ್ದೀನಿ. ಇದು ನೇರವಾಗಿ ನಮ್ಮನ್ನು ಲಾಗಿನ್ ಪೇಜಿಗೆ ಕರ್ಕೊಂಡು ಬರುತ್ತೆ. ಸೊ ನೀವು ಆಗಲೇ ಏನು ಇಲ್ಲಿ ಕ್ರಿಯೇಟ್ ಮಾಡ್ಕೊಂಡಿದ್ರಿ, ಸೊ ಆ ನಿಮ್ಮ ಯೂಸರ್ ನೇಮನ್ನು ಪಾಸ್ವರ್ಡನ್ನು ನೀವು ಇಲ್ಲಿ ನಮೂದಿಸ್ಕೊಂಡು ನೆಕ್ಸ್ಟ್ ಲಾಗಿನ್ ಆಗಬೇಕಾಗುತ್ತೆ. ಗಮನಿಸ್ತಾ ಇದ್ರಿ, ನಾನೀಗ ಇಲ್ಲಿ ಲಾಗಿನ್ ಆಗ್ತಾ ಇದ್ದೀನಿ. ಗಮನಿಸ್ತಾ ಇದ್ರಿ, ನಾನೀಗ ಲಾಗಿನ್ ಆಗ್ತಾ ಇದ್ದೀನಿ. ನಮ್ಮದು ಯೂಸರ್ ನೇಮನ್ನು ಏನಂತ ಕೊಟ್ಟಿದ್ವಿ ನಾವು? ಪ್ರಕಾಶ್ ಆರ್ ಅಂತ ಕೊಟ್ಟಿದ್ವಿ. ಆಮೇಲೆ ಪಾಸ್ವರ್ಡನ್ನು Prakash at one two three ಅಂತ ಕೊಟ್ಟಿದ್ವಿ. ಹಾಗಾಗಿ ಅದೆಲ್ಲವೂ ಕೂಡ ಸ್ಮಾಲ್ ಲೆಟರಲ್ಲಿತ್ತು. ಅದನ್ನೇ ನಾನಿಲ್ಲಿ ಮತ್ತೊಂದು ಸಲ ಮೆನ್ಷನ್ ಮಾಡ್ತಾ ಇದ್ದೀನಿ. ಪ್ರಕಾಶ್ ಆರ್ ಅಂತ ಇತ್ತು, ಪ್ರಕಾಶ್ ಆರ್ ಅಂತ ಕೊಟ್ಟಿದ್ದೀನಿ. Password Prakash at one two three ಅಂತ ಇತ್ತು. ಗಮನಿಸ್ತಾ ಇದ್ದೀರಿ, Prakash at one two three ಅಂತ ನಾನು ಕೊಡ್ತಾ ಇದ್ದೀನಿ. ಕೊಟ್ಟ ನಂತರ ಲಾಗಿನ್ ಅಂತ ಕೊಡ್ತಾ ಇದ್ದೀನಿ. ಗಮನಿಸ್ತಾ ಇದ್ದೀರಿ, ಇಲ್ಲಿಗೆ ನಮ್ಮ T E T application open ಆಗಿರುವಂಥದ್ದನ್ನು ಗಮನಿಸ್ತಾ ಇದ್ದೀವಿ. ಪಾಸ್ವರ್ಡನ್ನು ಸೇವ್ ಮಾಡ್ಕೊಂಡ್ಬಿಡಿ. ಒಟ್ಟು ಎಷ್ಟು ಹಂತಗಳಿದಾವೆ ಅಂದರೆ personal details, educational details, edu eligibility test paper, photo and sign, declaration, payment, print, logout, ಈ ರೀತಿಯಾಗಿ ಬೇರೆ ಬೇರೆ ಅಂತ ಒಂದಿಷ್ಟು ವಿವರಗಳಿರುವಂಥದ್ದನ್ನು ಗಮನಿಸ್ತಾ ಇದ್ವಿ. ಸೊ ಆ ಪೈಕಿ ನಾವು ಏನೇನು ವಿವರಗಳನ್ನು ಭರ್ತಿ ಮಾಡೋಕ್ಕಾಗುತ್ತೆ ಇಲ್ಲಿಂದ ಅನ್ನುವಂಥ ವಿವರಗಳನ್ನು ಭರ್ತಿ ಮಾಡ್ತಾ ಹೋಗೋಣಂತೆ. ಸೊ ಮೊದಲಿಗೆ ಪರ್ಸನಲ್ ಡೀಟೇಲ್ಸ್ ಪೈಕಿ ನಮ್ಮ ಎಸ್ ಎಸ್ ಎಲ್ ಸಿಗೆ ಸಂಬಂಧಪಟ್ಟಂಥ ವಿವರಗಳನ್ನು ಕೇಳ್ತಾ ಇದ್ದಾರೆ. Passed S S L C in Karnataka State Education Examination Board ಅಂತ ಇದೆ. ಎಸ್ ಅಂತ ಕೊಡಿ. ಎಸ್ ಅಂತ ಕೊಟ್ಟ ನಂತರ ನೀವು ಇಲ್ಲಿ ನಿಮ್ಮ ರಿಜಿಸ್ಟರ್ ನಂಬರನ್ನು ಹಾಕಬೇಕಾಗತ್ತೆ. ರಿಜಿಸ್ಟರ್ ನಂಬರನ್ನು ಹಾಕಿದ ನಂತರ ನಿಮ್ಮ ಎಲ್ಲ ವಿವರಗಳು ಕೂಡ ಇಲ್ಲಿ ಆಟೋಮೆಟಿಕಲಿ ಫೆಚ್ ಆಗುತ್ತೆ. ಇದು ಡೆಮೋ ಆಗಿರೋದ್ರಿಂದ ಇಲ್ಲಿ ನಾವು ಯಾವುದೇ ಒಂದು ಎಸ್ ಎಸ್ ಎಲ್ ಸಿಯ ರಿಜಿಸ್ಟರ್ ನಂಬರನ್ನು ಇದಕ್ಕೆ ಕೊಡೋಕೆ ಬರೋದಿಲ್ಲ. ಹಾಗಾಗಿ ನೀವು ನೇರ ನೇರವಾಗಿ S S L C register ನಂಬರನ್ನು ಹಾಕಿ ನಂತರದಲ್ಲಿ ನಿಮ್ಮ ಎಲ್ಲ ವಿವರಗಳು ಕೂಡ ಫೆಚ್ ಆಗುತ್ತೆ. ಅದಾದ ನಂತರ ನಿಮ್ಮ ಎಜುಕೇಷನ್ ಡೀಟೇಲ್ಸನ್ನು ಫೆಚ್ ಮೆನ್ಷನ್ ಮಾಡಬೇಕಾಗುತ್ತೆ. ನೀವು ನಿಮ್ಮ ಏನು S S L C register ನಂಬರನ್ನು ಹಾಕಿ ಫೆಚ್ ಮಾಡ್ತೀರಿ, ಅದಾದ ನಂತರ ನಿಮ್ಮ ಎಲ್ಲ ವಿವರಗಳು ಕೂಡ ಇಲ್ಲಿಂದ ಫೆಚ್ ಆಗುತ್ತೆ. ಜೊತೆಗೆ ನೀವು ಅದನ್ನು ನಮೂದಿಸಬೇಕಾಗುತ್ತೆ. ಪರ್ಸನಲ್ ಡೀಟೇಲ್ಸಲ್ಲಿ ನಿಮ್ಮ ಮೊಬೈಲ್ ನಂಬರ್ ಆಗಿರ್ಬೋದು, ಇಮೇಲ್ I ಡಿಗಳಾಗಿರ್ಬೋದು, ಆ ಎಲ್ಲ ವಿವರಗಳನ್ನು ಕನ್ಫರ್ಮ್ ಮಾಡಿಕೊಂಡು ನೀವು ಭರ್ತಿ ಮಾಡಬೇಕಾಗುತ್ತೆ. ಆ್ಯಂಡ್ ವೆರಿ ಇಂಪಾರ್ಟೆಂಟ್, ಎಲಿಜಿಬಿಲಿಟಿ ಪೇಪರನ್ನು ಹೇಗೆ ಚಾಯ್ಸ್ ಮಾಡೋದು ಅನ್ನೋದು ತುಂಬ ಜನರಿಗೆ ಇಲ್ಲಿರುವಂಥ ಒಂದು ಕನ್ಫ್ಯೂಷನ್ ಆಗಿರುತ್ತೆ. ಸೊ ಇಲ್ಲಿ in which district do you wish to take the teacher eligibility test, ನೀವು ಯಾವ ಜಿಲ್ಲೆಯಲ್ಲಿ ಪರೀಕ್ಷೆನ ಬರೆಯೋದಕ್ಕೆ ಇಷ್ಟಪಡ್ತಾ ಇದ್ದೀರಿ ಅಂತ ಕೇಳ್ತಾ ಇದ್ದಾರೆ. ನಿಮ್ಮ ಯಾವ ಜಿಲ್ಲೆ ಇದೆ ಅಥವಾ ನೀವು ಎಲ್ಲಿ ಓದ್ತಾ ಇದ್ದೀರಿ ಅಲ್ಲೇ ಬರೀತೀರಿ ಅಲ್ಲೇ, ಅಥವಾ ನಿಮ್ಮ ಒಂದು ನೇಟಿವ್ ಡಿಸ್ಟಿಕಲ್ಲಿ ಬರೀತೀರಿ ಅಲ್ಲೇ. ಸೊ ನಾನು ಈಗ ಧಾರವಾಡ ಅಂತ ಚೂಸ್ ಮಾಡ್ತಾ ಇದ್ದೀನಿ. Appearing for paper one or paper two or both paper one and paper two. ನೀವು ಪೇಪರ್ ಒನ್ ಪೇಪರ್ ಟು ಎರಡನ್ನೂ ಬರೀತಾ ಇದ್ದೀರಿ ಅಂದರೆ ಎರಡಕ್ಕೂ ಟಿಕ್ ಮಾಡ್ಕೊಳ್ಳಿ. ಎರಡೂ ಪೇಪರನ್ನು ಬರಿತಾ ಇದ್ದೀರಿ ಅಂತಂದರೆ ನೀವು ಎರಡನ್ನೂ ಕೂಡ ಟಿಕ್ ಮಾಡ್ಕೊಳ್ಳಿ. ಸೊ ಅದಾದಮೇಲೆ ನೀವು ಪೇಪರ್ ಟೂ ಮಾತ್ರ ಬರೀತಾ ಇದ್ದರೆ ಪೇಪರ್ ಟೂ ಅಂತ ಮಾತ್ರ ಮಾಡ್ಕೊಳ್ಳಿ. ನೀವು ಬಿ ಎಡ್ ಓದ್ತಾ ಇದ್ದೀರಿ ಅಂತಂದರೆ ನೀವು ಪೇಪರ್ ಒನ್ ಪೇಪರ್ ಟು ಎರಡನ್ನೂ ಬರೆಯೋದಕ್ಕೆ ಅರ್ಹರಿರ್ತೀರಿ, ನೀವು ಎರಡನ್ನೂ ಬರಿಬೋದು. ನಾನು ಆಲ್ರೆಡಿ ಪೇಪರ್ ಒನ್ನನ್ನು ಪಾಸ್ ಆಗಿದ್ದೀನಿ, ಪೇಪರ್ ಟೂ ಮಾತ್ರ ಬರೀಬೇಕು ಅಂದರೆ ಪೇಪರ್ ಟೂ ಅಷ್ಟೇ ಚೂಸ್ ಮಾಡ್ಕೊಳ್ಳಿ. ಅಥವಾ ನಾನು ಪೇಪರ್ ಒನ್ ಅಷ್ಟೇ ಬರೀಬೇಕು ಅಂದರೆ ಪೇಪರ್ ಒನ್ ಅಷ್ಟೇ ಮಾಡ್ಕೊಳ್ಳಿ. ಎರಡೂ ಬರೀತೀರಿ ಅಂದರೆ ಎರಡೂ ಪತ್ರಿಕೆಗಳನ್ನು ನೀವು ಇಲ್ಲಿ ಆಯ್ಕೆ ಮಾಡಿಕೊಳ್ಬೇಕು. ಅದಾದ ನಂತರ ನಿಮ್ಮ ಫೋಟೋ ಮತ್ತು ಸೈನನ್ನು ಅಪ್ಲೋಡ್ ಮಾಡೋದು ತುಂಬ ಮುಖ್ಯ ಆಗುತ್ತೆ. ಫೋಟೋ ಮತ್ತು ಸೈನನ್ನು ಅಪ್ಲೋಡ್ ಮಾಡಿದ ನಂತರ ಡಿಕ್ಲರೇಷನ್ನ ಕೊಟ್ಟು ಪೇಮೆಂಟನ್ನು ಮಾಡಿದರೆ ನಿಮ್ಮ ಪ್ರೊಸೆಸ್ ಅಲ್ಲಿ ಕಂಪ್ಲೀಟ್ ಆಗುತ್ತೆ. ಸೊ ಫೋಟೋನ ಯಾವ ರೀತಿ ಅಪ್ಲೋಡ್ ಮಾಡೋದು ಅನ್ನೋದನ್ನು ಕೂಡ ನಿಮಗೆ ಡೆಮೋದ ಮೂಲಕ ತೋರಿಸ್ಕೊಡ್ತಾ ಇದ್ದೀನಿ. ಸೊ ನಿಮ್ಮ ಫೈಲ್ಸಲ್ಲಿ ನಿಮ್ಮ ಫೋಟೋ ಮತ್ತು ಸೈನನ್ನು ನೀವು ಸ್ಕ್ಯಾನ್ ಮಾಡಿ ಇಟ್ಕೊಳ್ಳಿ ಅಥವಾ ಫೋಟೋನಾದರೂ ತೆಗೆದಿಟ್ಕೊಳ್ಳಿ. ಅದಾದ ನಂತರ ನಾವೇನು ಮಾಡಬೇಕಾಗುತ್ತೆ ಅಂದರೆ ಅಲ್ಲಿ ಇರುವಂತಹ ಫೋಟೋ ಅಥವಾ ಈ ಸ್ಕ್ಯಾನಡ್ ಕಾಪಿ ಅಥವಾ ನಿಮ್ಮ ಈ ಫೋಟೋ ಏನು ತೆಗೆದಿರ್ತೀರಿ ನೀವು, ಆ ಫೋಟೋಸ್ಗಳನ್ನು ನೀವು ಇಲ್ಲಿಂದ ಅಪ್ಲೋಡ್ ಮಾಡಬೇಕಾಗತ್ತೆ. ಅಪ್ಲೋಡ್ ಮಾಡಿದ ನಂತರ ಅಲ್ಲಿ ನಿಮ್ಮ ಎಲ್ಲ ವಿವರಗಳು ಕೂಡ ಇರುವಂಥದ್ದನ್ನು ನಾವು ಗಮನಿಸ್ತಾ ಇದ್ವಿ. ಸೊ ಗಮನಿಸ್ತಾ ಇದ್ರಿ, ನಾನು ಇಮೇಜಸ್ನಲ್ಲಿ ನನ್ನ ಇತ್ತೀಚಿನ ಈ ಫೋಟೋವನ್ನು ಏನು ಸೇವ್ ಮಾಡಿದ್ದೆ ಅದು ನಿಮ್ಮ ರೆಫರೆನ್ಸ್ಗೋಸ್ಕರ ನಾನು ಆ ಫೋಟೋವನ್ನು ಕೂಡ ಇಲ್ಲಿ ತೋರಿಸುವಂಥದ್ದನ್ನು ಮಾಡ್ತಾ ಇದ್ದೀನಿ. ಗಮನಿಸ್ತಾ ಇದ್ರಿ, ಇಲ್ಲೊಂದು ಫೋಟೋ ಇದೆ, ಆ ಫೋಟೋನ ನಾನು ಅಪ್ಲೋಡ್ ಮಾಡ್ತೀನಿ. ಫೋಟೋ ಅಪ್ಲೋಡ್ ಮಾಡಿದ ಮೇಲೆ ಇಲ್ಲಿ ಅಪ್ಲೋಡ್ ಅಂತ ಇದೆ ನೋಡಿ, ಅಪ್ಲೋಡ್ ಅಂತ ಕೊಡಿ. ಎಸ್, ಇಮೇಜ್ ಅಪ್ಲೋಡೆಡ್ ಸಕ್ಸಸ್ಫುಲಿ ಅಂತ ಕಾಣಿಸ್ತಾ ಇದೆ. ಗಮನಿಸ್ತಾ ಇದ್ರಿ ಅನ್ಕೊಳ್ತೀನಿ, ಇಮೇಜ್ ಅಪ್ಲೋಡ್ ಆಗಿದೆ. ಹಾಗೆ ಸಿಗ್ನೇಚರನ್ನು ಕೂಡ ನೀವು ಅಪ್ಲೋಡ್ ಮಾಡಬೇಕಾಗುತ್ತೆ. ಅಗೇನ್ ನಾನು ಚೂಸ್ ಫೈಲ್ ಅಂತ ಕೊಟ್ಟಿದ್ದೀನಿ. ಮತ್ತೊಂದು ಸಲ ನಾನು ಅದನ್ನು ಈಗ ಅಪ್ಲೋಡ್ ಮಾಡ್ಕೊಳ್ಳೋದಕ್ಕೆ ಮುಂದಾಗ್ತಾ ಇದ್ದೀನಿ. ಗಮನಿಸ್ತಾ ಇದ್ರಿ ಅಂತ ಭಾವಿಸ್ಕೊಳ್ತೀನಿ ನಾನು. ಸೊ ಮತ್ತೊಂದು ಸಲ ನಾನು ಆ ಫೋಟೋ ಫೋಟೋನ ಆಲ್ರೆಡಿ ಅಪ್ಲೈ ಮಾಡಿದ್ದೀನಿ. ಹಾಗೆ ಸಿಗ್ನೇಚರನ್ನು ಕೂಡ ಈಗ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸಿಗ್ನೇಚರನ್ನು ಕೂಡ ನೀವು ಅಪ್ಲೋಡ್ ಮಾಡಿ ನಂತರದಲ್ಲಿ ನಾನು ಸಿಗ್ನೇಚರನ್ನು ಕೂಡ ಅಪ್ಲೋಡ್ ಮಾಡ್ತೀನಿ. ಗಮನಿಸ್ತಾ ಇದ್ರಿ, ಸಿಗ್ನೇಚರನ್ನು ಕೂಡ ಅಪ್ಲೋಡ್ ಮಾಡ್ತೀನಿ. ಅಪ್ಲೋಡ್ ಅಂತ ಕೊಡ್ತಾ ಇದ್ದೀನಿ. ಅಪ್ಲೋಡ್ ಅಂತ ಕೊಟ್ಟಿದ್ದೀನಿ. ಇಮೇಜ್ ಅಪ್ಲೋಡೆಡ್ ಸಕ್ಸಸ್ಫುಲಿ ಅಂತ ಕೂಡ ಬಂತು. ಎಸ್, ಗಮನಿಸಿದ್ರಿ. ಅದಾದ ನಂತರ ಪೇಮೆಂಟ್ ಗೇಟ್ವೇಗೆ ನಮ್ಮನ್ನು ಅದು ಕರ್ಕೊಂಡು ಹೋಗುತ್ತೆ. ಇನ್ which district ಅಂದರೆ ನೀವು ಈ ಎಲ್ಲ ವಿವರಗಳನ್ನು ಭರ್ತಿ ಮಾಡಿದ ನಂತರ ಅದರ ಆಧಾರದ ಮೇಲೆ ನಿಮ್ಮ ಪೇಮೆಂಟನ್ನು ನಾವಿಲ್ಲಿ ಮಾಡ್ತಾ ಇದ್ವಿ. ಹಾಗಾಗಿ ನೀವು ಇಷ್ಟು ವಿವರಗಳನ್ನು ಕೂಲಂಕುಷವಾಗಿ ಚೆಕ್ ಮಾಡಿಕೊಂಡು ಭರ್ತಿ ಮಾಡಿ. ಭರ್ತಿ ಮಾಡಿದ ನಂತರ ಎಲ್ಲವೂ ಸರಿಯಾಗಿತ್ತು ಅಂದರೆ ಪೇಮೆಂಟನ್ನು ಮಾಡಿ ನಂತರದಲ್ಲಿ ಪ್ರಿಂಟೌಟನ್ನು ಕೂಡ ತಗೊಳ್ಬಹುದು. ಇದು ಡೆಮೋ ಆಗಿರೋದ್ರಿಂದ ಇಲ್ಲಿ ವಿವರಗಳ ಒಂದು ಕಾನ್ಫಿಡೆನ್ಷಿಯಲ್ ಅಥವಾ ಇಲ್ಲಿ ವಿವರಗಳ ಗೌಪ್ಯತೆಯನ್ನು ಕಾಯ್ದುಕೊಳ್ಬೇಕಾಗಿರೋದ್ರಿಂದ ನಿಮಗೆ ಸಂಪೂರ್ಣ ಪ್ರೊಸೆಸನ್ನು ಮಾಡ್ತಾ ಇಲ್ಲ. ಸೊ ಇನ್ ಕೇಸ್ ಮಾಡಿದರೂ ಕೂಡ ಆ ಎಲ್ಲ ವಿವರಗಳನ್ನು ಹೈಡ್ ಮಾಡಿ ಮಾಡಬೇಕಾಗುತ್ತೆ. ಹಾಗಾಗಿ ಈ ರೀತಿಯಾಗಿ ನೀವು ಅರ್ಜಿ ಸಲ್ಲಿಸಬಹುದು. ಸ್ಟೆಪ್ಸನ್ನು ನಿಮಗೆ ನಾನು ವಿವರವಾಗಿ ಹೇಳಿದ್ದೀನಿ. ಹಾಗೆ ಈ ರೀತಿಯಾಗಿ ನೀವು ಲಾಗಿನ್ ಆಗಬಹುದು. ಡಿಸ್ಕ್ರಿಪ್ಷನ್ನಲ್ಲಿರುವಂಥ ಲಿಂಕನ್ನು ಯೂಸ್ ಮಾಡ್ಕೊಳ್ಳಿ. ಯೂಸ್ ಮಾಡಿಕೊಂಡು ಆರಾಮಾಗಿ ಕೂತ್ಕೊಂಡು ಅಪ್ಲೈ ಮಾಡಿ. ಇನ್ ಕೇಸ್ ನಿಮಗೆ ಅಪ್ಲೈ ಮಾಡೋಕೆ ಗೊತ್ತಾಗ್ತಾ ಇಲ್ಲ, ಬರ್ತಾ ಇಲ್ಲ, ನೀವೇ ಅಪ್ಲೈ ಮಾಡಿಕೊಡಿ ಅಂದರೆ ಖಂಡಿತವಾಗಿಯೂ ನಾವು ನಿಮಗೆ ಅಪ್ಲೈ ಮಾಡಿಕೊಡ್ತೀವಿ. ಡಿಸ್ಕ್ರಿಪ್ಷನ್ನಲ್ಲಿರುವ ವಾಟ್ಸಪ್ ಸಂಖ್ಯೆಯನ್ನು ಸಂಪರ್ಕಿಸಬಹುದು ಅಥವಾ ಡಿಸ್ಪ್ಲೇ ಮೇಲೆ ಕಾಣ್ತಾ ಇರುವಂಥ ವಾಟ್ಸಪ್ ಸಂಖ್ಯೆಗೆ ನೀವು ನಮ್ಮನ್ನು ಸಂಪರ್ಕಿಸಿದ್ರೆ ಅಂದರೆ ಕಡಿಮೆ ಸೇವಾ ಶುಲ್ಕದಲ್ಲಿ ಅರ್ಜಿ ಸಲ್ಲಿಸಿಕೊಡುವ ಪ್ರಯತ್ನವನ್ನು ಕೂಡ ಮಾಡ್ತೀವಿ ಅಂತ ಹೇಳ್ತಾ ವಿಡಿಯೋ ಉಪಯೋಗಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡಪ್ ಮಾಡ್ತಾ ಇದ್ದೀನಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. Thank you so much. Have a good time.